ಕಲಿಯುಗದಲ್ಲೂ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು ಪವಾಡವನ್ನ ಮಾಡ್ತಾರೆ. ಹೌದು ಸ್ನೇಹಿತರೆ, ಶ್ರೀ ಗುರುರಾಯರನ್ನ ನಂಬಿ ಕೆಟ್ಟವರಿಲ್ಲ. ಸಾಕ್ಷಾತ್ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು ನಂಬಿ ಬಂದ ಭಕ್ತರನ್ನ ಎಂದಿಗೂ ಕೈ ಬಿಡುವುದಿಲ್ಲ. ಸಕಲ ಸಂಕಷ್ಟಗಳನ್ನ ಕಳೆದು ಅನುಗ್ರಹಿಸುತ್ತಾರೆ. ಇಂತಹ ವಿಶೇಷವಾದ ಪವಾಡವೊಂದನ್ನ ಇತ್ತೀಚೆಗಷ್ಟೇ ಗುರು ರಾಘವೇಂದ್ರ ಸ್ವಾಮಿಗಳು ಮಾಡಿದ್ದಾರೆ. ಸಾಕ್ಷಾತ್ ಶ್ರೀ ಗುರುರಾಯರ ಅನುಗ್ರಹವನ್ನ ಪಡೆದ ದುಬೈನಲ್ಲಿ ವಾಸವಿದ್ದಂತಹ ನಮ್ಮ ಭಾರತೀಯರೊಬ್ಬರಿಗೆ ಈ ವಿಶೇಷವಾದ ಪವಾಡ ಜೀವನದಲ್ಲಿ ನಡೆದಿದೆ. ಬನ್ನಿ ಸ್ನೇಹಿತರೆ, ಈ ಪವಾಡ ಏನು, ಗುರು ರಾಘವೇಂದ್ರ ಸ್ವಾಮಿಗಳ ಮಹಿಮೆ ಏನು ಅಂತ ಈ ವಿಶೇಷವಾದ ದಿನವಂದು ನಾವು ತಿಳಿದುಕೊಳ್ಳೋಣ. ನೀವಿನ್ನೂ ನಮ್ಮ Degula Darshana Karnataka ಚಾನಲ್ subscribe ಮಾಡ್ಕೊಂಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲೇ ಕಾಣುವ ಬೆಲ್ ಬಟನ್ ಪ್ರೆಸ್ ಮಾಡಿದ್ರೆ ನಾವು ನೀಡುವ ಪ್ರತಿಯೊಂದು ಮಾಹಿತಿ ಉಚಿತವಾಗಿ ನಿಮ್ಮ ಮೊಬೈಲ್ಗೆ ಬರುತ್ತೆ. ನೀವು ನಂಬಲು ಸಾಧ್ಯವೇ ಆಗದ ಇರುವ ಗುರು ರಾಘವೇಂದ್ರ ಸ್ವಾಮಿಗಳ ಕೆಲವೊಂದು ಪವಾಡಗಳ ಬಗ್ಗೆ ನಾವು ಈ ಹಿಂದೆ ಸಾಕಷ್ಟು ಬಾರಿ ತಿಳಿಸಿದ್ದೇವೆ. ಇಂದು ನಾವು ನಿಮಗೆ ತಿಳಿಸುತ್ತಾ ಇರುವುದು ನಮ್ಮ ದೇಶದಲ್ಲಿ ನಡೆದಿರುವ ಪವಾಡ ಅಲ್ಲವೇ ಅಲ್ಲ, ಇದು ನಡೆದಿರುವುದು ದುಬೈ ದೇಶದಲ್ಲಿ. ಗುರು ರಾಘವೇಂದ್ರ ಸ್ವಾಮಿಗಳ ಪವಾಡ ದುಬೈನಲ್ಲಿ ಹೇಗೆ ನಡೆಯಿತು ಅಂತ ತಿಳಿದುಕೊಳ್ಳೋಣ ಬನ್ನಿ. ಕೇರಳ ರಾಜ್ಯದ ಕಾಸರಗೋಡು ಜಿಲ್ಲೆಯ ಮೂಲದ ಅಪ್ಪಟ ಗುರು ರಾಘವೇಂದ್ರ ಸ್ವಾಮಿ ಭಕ್ತರಾದ ಮನೋಹರ್ ಅವರು ಓದಿದ್ದು ಎರಡನೆಯ ಪಿ ಯು ಸಿ. ಆದರೆ ಸರಿಯಾಗಿ ಓದಿಲ್ಲ ಅಂತ ಇವರಿಗೆ ಎಲ್ಲಿಯೂ ಕೂಡ ಉತ್ತಮವಾದ ಕೆಲಸ ಸಿಗುವುದೇ ಇಲ್ಲ. ಇವರು ಕಾಲ ಕಳೆಯುತ್ತಾ ಮನೆ ನಿರ್ವಹಣೆ ಮಾಡಲು ಸಾಧ್ಯವಾಗದೆ ದುಬೈಗೆ ಕೆಲಸಕ್ಕೆ ಹೋಗ್ತಾರೆ. ಅಲ್ಲಿ ಸಣ್ಣ ಪುಟ್ಟ ಕೆಲಸವನ್ನ ಮಾಡಿಕೊಂಡು ಕೊನೆಗೆ ಹೇಗೋ ಡ್ರೈವರ್ ವೃತ್ತಿಯನ್ನ ಮಾಡುತ್ತಾ ಜೀವನವನ್ನ ಸಾಗಿಸ್ತಾರೆ. ದಿನ ದಿನಕ್ಕೂ ಮನೆಯಲ್ಲಿ ಆರ್ಥಿಕ ಸಮಸ್ಯೆಗಳು ಹೆಚ್ಚುತ್ತಾ ಹೋಗುತ್ತದೆ. ದುಬೈನಿಂದ ಅಲ್ಪ ಮೊತ್ತದ ಹಣ ಊರಿಗೆ ಕಳಿಸಿದರೂ ಆರೋಗ್ಯ ಇನ್ನಿತರ ವಿಷಯಗಳಿಗೆ ಸಾಕಷ್ಟು ಹಣ ಖರ್ಚು ಆಗುತ್ತಾ ತುಂಬಾ ಕಷ್ಟ ಆಗುತ್ತದೆ. ಮನೋಹರ್ ಅವರ ದೊಡ್ಡ ಮಗ ಕಾರ್ತಿಕ್ ಅವರು ಮೆಡಿಕಲ್ ಓದಿ ತಮ್ಮ ಊರಿನಲ್ಲಿ ಬಡವರಿಗೆ ಉಚಿತ ಆಸ್ಪತ್ರೆ ಕಟ್ಟಬೇಕು ಎಂದು ಆಸೆ ಇಟ್ಟುಕೊಂಡವರು. ಆದರೆ ಜೀವನ ಸಾಗಿಸಲು ಕಷ್ಟ ಆದಾಗ ಇನ್ನು ಮೆಡಿಕಲ್ ಎಲ್ಲಿಂದ ಓದಿ ಡಾಕ್ಟರ್ ಆಗುವುದು, ಇದು ಸಾಧ್ಯವೇ ಇಲ್ಲ ಅಂದು ಕೈಚೆಲ್ಲಿ ಕೂರ್ತಾರೆ. ಒಬ್ಬ ಡ್ರೈವರ್ ಮಗ ಡಾಕ್ಟರ್ ಆಗುವುದು ಅಂದರೆ ಏನು ತಮಾಷೆಯ ಮಾತೆ, ನೀವೇ ಹೇಳಿ. ಆದರೆ ಗುರು ರಾಘವೇಂದ್ರ ಸ್ವಾಮಿಯ ಕೃಪೆ ನಮ್ಮ ಮೇಲೆ ಬಂದಿದೆ ಅಂದರೆ ಎಲ್ಲವೂ ಸಾಧ್ಯ ಆಗುತ್ತೆ. ಇಲ್ಲಿ ನಡೆದಿದ್ದು ಸಹ ಅದೇ ಆಗಿದೆ. ಒಮ್ಮೆ ಮನೋಹರ್ ಅವರು ದುಬೈನಲ್ಲಿ ಲಾಟರಿಯನ್ನ ಖರೀದಿ ಮಾಡ್ತಾರೆ. ಈ ಹಿಂದೆ ಅವರು ಎಂದಿಗೂ ಕೂಡ ಸಹ ಲಾಟರಿಯನ್ನ ಖರೀದಿ ಮಾಡಿರುವುದಿಲ್ಲ. ಆದರೂ ಅದು ಹೇಗೋ ಗುರು ರಾಘವೇಂದ್ರ ಸ್ವಾಮಿಯನ್ನ ನೆನೆಯುತ್ತಾ ಪ್ರಾರ್ಥನೆಯನ್ನ ಮಾಡುತ್ತಾ ಒಂದು ಟಿಕೆಟ್ ಅನ್ನ ಖರೀದಿ ಮಾಡಿಯೇ ಬಿಟ್ಟರು. ಅಲ್ಲಿಯೇ ಒಂದು ಅದ್ಭುತ ನಡೆಯಿತು. ಅಲ್ಲೊಂದು ಅದ್ಭುತ ನಡೆದೇ ಹೋಗಿತ್ತು. ಅದು ಏನು ಅಂದ್ರೆ, ಮನೋಹರ್ ಅವರು ಖರೀದಿ ಮಾಡಿದ ಟಿಕೆಟ್ಗೆ ಭಾರತೀಯ ಮೊತ್ತದ ಪ್ರಕಾರ ಸರಿಸುಮಾರು ಎರಡು ಕೋಟಿಗೂ ಹೆಚ್ಚು ಹಣ ಲಾಟರಿ ಮೂಲಕ ಬಂದಿತ್ತು. ಇದೆಲ್ಲವೂ ಸಹ ಸಾಧ್ಯವಾಗಿದ್ದು ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಪವಾಡ ಎಂದು ಮನೋಹರ್ ಅವರು ಹೇಳುತ್ತಾರೆ.
ಈ ಎರಡು ಕೋಟಿಯ ಲಾಟರಿ ಹಣ ಬಂದ ನಂತರ ನನ್ನ ಕಷ್ಟಗಳು ನೋಡದೆ ಗುರು ರಾಘವೇಂದ್ರ ಸ್ವಾಮಿಗಳು ನನಗೆ ಎರಡು ಕೋಟಿ ಹಣವನ್ನ ನೀಡಿದ್ದಾರೆ ಅಂತ ಮನೋಹರ್ ಅವರು ಬಹಳ ಭಾವುಕರಾಗಿ ಕಣ್ಣೀರನ್ನ ಹಾಕುತ್ತಾ ಹೇಳುತ್ತಾರೆ. ಮನೋಹರ್ ಅವರ ದೊಡ್ಡ ಮಗ ಕಾರ್ತಿಕ್ ವೈದ್ಯಕೀಯ ಪದವಿಯನ್ನ ಪಡೆದು ಇಂದು ಉತ್ತಮ ವಿದ್ಯಾಭ್ಯಾಸವನ್ನ ಮಾಡ್ತಾ ಇದ್ದಾರೆ. ಇನ್ನು ಒಂದೆರಡು ವರ್ಷದಲ್ಲಿ ಅವರು ಡಾಕ್ಟರ್ ಆಗಿ ಕಷ್ಟದಲ್ಲಿ ಇರುವ ಜನಕ್ಕೆ ಉಚಿತ ಸೇವೆ ಕೊಡಬೇಕು ಅಂದುಕೊಂಡಿದ್ದಾರೆ. ನಾವು ಪರಜನಕ್ಕೆ ನಿಸ್ವಾರ್ಥ ಸೇವೆ ನೀಡುತ್ತೇವೆ ಅಂದರೆ ಗುರುಗಳು ಬೇಗ ಕರುಣೆಯನ್ನ ನೀಡ್ತಾರೆ. ಸ್ನೇಹಿತರೆ, ಗುರು ಮಹಿಮೆ ನಿಜಕ್ಕೂ ಅಪಾರವಾದದ್ದು ಅಲ್ಲವೇ? ಮನೋಹರ್ ಅವರು ಸಹ ಕನ್ನಡಿಗರು. ಏಕೆಂದರೆ ಈ ಹಿಂದೆ ಕಾಸರಗೋಡು ಕರ್ನಾಟಕದ ಭಾಗ ಆಗಿತ್ತು, ಆದರೆ ಅದು ಈಗ ಕೇರಳ ಆಗಿದೆ. ನೋಡಿದ್ರಲ್ಲ ಸ್ನೇಹಿತರೆ, ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳನ್ನ ನಂಬಿದರೆ ಎಂದಿಗೂ ರಾಯರು ನಮ್ಮ ಕೈಯನ್ನ ಬಿಡುವುದಿಲ್ಲ. ಸಕಲ ರೀತಿಯಲ್ಲೂ ನಮಗೆ ಅನುಗ್ರಹಿಸುತ್ತಾರೆ, ಸಕಲ ಸಂಕಷ್ಟಗಳನ್ನ ಕಳೆಯುತ್ತಾರೆ. ನೀವು ಸಹ ಪ್ರತಿ ಗುರುವಾರ, ಪ್ರತಿನಿತ್ಯವೂ, ಪ್ರತಿ ಕ್ಷಣವೂ ಗುರುರಾಯರ ನೆನೆದು ಪ್ರತಿಯೊಂದು ಕೆಲಸವನ್ನ ಶ್ರದ್ಧೆ ಭಕ್ತಿಯಿಂದ ನಿಸ್ವಾರ್ಥತೆಯಿಂದ ಮಾಡಿ. ದೇವರು ನಮ್ಮನ್ನ ಕಾಪಾಡುತ್ತಾನೆ. ಗುರು ರಾಘವೇಂದ್ರ ಸ್ವಾಮಿಗಳು ನಮ್ಮ ಹಿಂದೆ ಇದ್ದಾರೆ ಅಂದ್ರೆ ಸಾಕು. ನಾವು ಗುರುಗಳನ್ನ ಹಿಂದೆ ಇಟ್ಕೊಂಡು ಪ್ರತಿಯೊಂದು ಗುರಿಯನ್ನ ಮುಟ್ಟುತ್ತೇನೆ ಅಂತ ನಿಂತರೆ ಸಕಲ ಇಷ್ಟಾರ್ಥಗಳು ಈಡೇರುವುದು ಖಚಿತ. ಗುರು ರಾಯರನ್ನ ನಂಬಿ ಕೆಟ್ಟವರಿಲ್ಲ. ಈ ವಿಶೇಷವಾದ ಮಾಹಿತಿಯನ್ನ ತಿಳಿದ ಮೇಲೆ ನಾವೇ ಧನ್ಯರು. ನಮ್ಮ ಜೀವನದಲ್ಲಿಯೂ ಇಂತಹ ಅನೇಕ ಪವಾಡಗಳನ್ನ ನಾವು ನೋಡಿದೀವಿ. ನನ್ನ ಜೀವನದಲ್ಲಿಯೂ ವೈಯಕ್ತಿಕವಾಗಿ ಇಂತಹ ಪವಾಡಗಳನ್ನ ಗುರು ರಾಘವೇಂದ್ರ ಸ್ವಾಮಿಗಳು ಮಾಡಿದ್ದಾರೆ ಅಂತ ಹೇಳೋದಕ್ಕೆ ಬಹಳನೇ ಸಂತೋಷ ಆಗುತ್ತೆ. ನಮ್ಮ Degula Darshana Karnataka ತಂಡದ ಮುಖಾಂತರ ಅನೇಕ ರೀತಿಯ ದೇವರ ಮಾಹಿತಿಗಳನ್ನ ನಿಮಗೆ ಬಹಳ ದಿನಗಳಿಂದ ನೀಡ್ತಾ ಬರ್ತಾ ಇದ್ದೀವಿ. ಈ ವಿಶೇಷವಾದ ರಾಯರ ಪವಾಡದ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಈ ವಿಡಿಯೋನ ಪ್ರತಿಯೊಬ್ಬರು ಲೈಕ್ ಮಾಡಿ, ಪ್ರತಿಯೊಬ್ಬರು ರಾಯರನ್ನ ನೆನೆದು ಈ ವಿಡಿಯೋನ ಶೇರ್ ಮಾಡಿ. ಮುಂದಿನ ಬಾರಿ ಮತ್ತೊಂದು ದೇವರ ಮಾಹಿತಿಯೊಂದಿಗೆ ಭೇಟಿಯಾಗೋಣ.
ಏಕಮೇವಾದ್ವಿತೀಯಂ.